So ಇವತ್ತು ಡಾರ್ಲಿಂಗ್ ಕೃಷ್ಣ ಅವರ ಹುಟ್ಟುಹಬ್ಬ. ಸೊ ಇವತ್ತು ಅವರಿಬ್ಬರು ಅಂದರೆ ಗಂಡ ಹೆಂಡತಿ milana nagaraj ಮತ್ತು ಕೃಷ್ಣ ಅವರಿಬ್ಬರು ಕೂಡ ಒಂದು ವಿಶೇಷವಾದ ಜಾಗದಲ್ಲಿ ವಿಶೇಷವಾದ ಕೆಲಸದ ಮುಖಾಂತರ ವಿಶೇಷವಾದಂಥ ಅಭಿಮಾನಿಗಳ ಜೊತೆ ಒಂದು ಹುಟ್ಟುಹಬ್ಬವನ್ನು ಆಚರಿಸ್ಕೊಂಡಿದ್ದಾರೆ. ಆ ವಿಶೇಷಗಳು ಏನು ಅಂತ ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್, ಫಸ್ಟು ಅವ್ರು ಮಾತಾಡಿಸ್ಬಿಡ್ತೀನಿ, ಯಾಕಂದರೆ ಇವತ್ತು ಬರ್ತ್ಡೇ ಬಾಯ್ ಅವರು.
ಖಂಡಿತವಾಗ್ಲೂ ಅವ್ರದ್ದೇ ಹುಟ್ಟುಹಬ್ಬ ಅಲ್ವಾ.
ಸೊ ಯಾವಾಗಲೂ ನೀವು ನಮ್ಮ ಜೊತೆ ಜಾಸ್ತಿ ಮಾತಾಡ್ತೀರ, ಅವ್ರು ತುಂಬ ಕಡಿಮೆ ಮಾತಾಡ್ತಾರೆ. ಅದಕ್ಕೆ ಫಸ್ಟ್ ಇವತ್ತು ಅವ್ರನ್ನೇ ಮಾತಾಡಿಸ್ಬಿಟ್ಟು ಸ್ವಲ್ಪ ಇಲ್ಲ ಇವತ್ತು ಸ್ವಲ್ಪ ಜಾಸ್ತಿ ಮಾತಾಡ್ಸ್ಕೊಂಡು ಆಮೇಲೆ ನಿಮ್ಮನ್ನ ಕಮ್ಮಿ ಮಾತಾಡಿಸ್ತೀನಿ.
ನಾನು ಅದಕ್ಕೆ ಇಂಟರ್ವ್ಯೂಗೆ ಬರಲ್ಲ ಅಂತ ನಿಮ್ಗೆ ಹೇಳ್ದೆ, ನೀವು ಬಿಡಲ್ಲ.
ಸರ್, ಮೊದಲಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
Thank you.
So ನಾನಾಗಲೇ ಹೇಳ್ದಂಗೆ ಒಂದು ವಿಶೇಷವಾದಂಥ ಒಂದು ಸ್ಥಳ ಅನ್ಬೋದು, ಒಂದು ಮಠದ ಒಂದು ಶಾಲೆಯಲ್ಲಿ ಹೆಣ್ಣು ಮಕ್ಕಳ ಜೊತೆ, ಅದರಲ್ಲೂ ಪ್ರಥಮ PUCಗೆ ಹೊಸದಾಗಿ ದಾಖಲಾಗಿರುವಂಥ ಮಕ್ಕಳ ಜೊತೆಯಲ್ಲಿ ಹುಟ್ಟುಹಬ್ಬ ಆಚರಿಸ್ಕೊಂಡ್ರಿ. ಜೊತೆಗೆ ಒಂದಷ್ಟು ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಿದ್ರಿ, ಒಂದಷ್ಟು ಗಿಡಗಳು ಕೂಡ ನೆಟ್ರಿ. ಸೊ ಈ ಕಾರ್ಯಗಳ ನಡುವೆ ನಿಮ್ಮ ಹುಟ್ಟುಹಬ್ಬ ಎಷ್ಟು ಸ್ಪೆಷಲ್ ಅನ್ನಿಸ್ತು ನಿಮಗೆ?
ಪ್ರತಿ ವರ್ಷ ಬರ್ಡೇ ಸ್ಟಾರ್ಟ್ ಆಗೋದು ರಾತ್ರಿ 12 ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾರೆ ಮಿಲನ. ಸೊ ರಾತ್ರಿ ಒಂದು ಸಣ್ಣ ಏನೋ ಒಂದು ಸರ್ಪ್ರೈಸ್ ಕೊಟ್ಟು ಅಲ್ಲೊಂದು ಮನೇಲೊಂದು ಅರೇಂಜ್ ಮಾಡಿ ಯಾರನ್ನೋ ಫ್ಯಾಮಿಲಿ ಎಲ್ಲ ಕರೆಸಿ ಒಂದು ಕೇಕ್ ಕಟ್ ಮಾಡೋದು ಅದೊಂದು ಪ್ರತಿ ವರ್ಷ ಹಾಗೆ ಆಗುತ್ತೆ. ಸೊ ಈ ವರ್ಷ ಶಶಾಂಕ್ ಸರ್ ಆ್ಯಕ್ಚುಲಿ ಇದನ್ನು ಪ್ಲ್ಯಾನ್ ಮಾಡಿದ್ದು, ಹಿಂಗೆ ನೆಲಮಂಗಲಲ್ಲಿ ಹೋಗೋಣ, ಒಂದು ಮಟ್ಟದಲ್ಲಿ ಸ್ಕೂಲಲ್ಲಿ ಕಾಲೇಜ್ ವಿದ್ಯಾರ್ಥಿಗಳಿರ್ತಾರೆ ಅಂತ. ಸರಿ ಸರಿ ಸರ್ ಅಂತ ಹೇಳಿ ಗಿಡ ನೆಟ್ಟು, ಯಾಕೆ ನಾನು ಜನರಲಿ ಅದನ್ನು ಯಾವ ವರ್ಷವೂ ಮಾಡಿರಲಿಲ್ಲ. ಸೊ ಮಾಡೋಣ ಅಂತ ಸರಿ ಸರ್ ಅಂತ ಹೇಳಿದ್ದೆ. ಬಟ್ ಇಲ್ಲಿ ಬಂದು ಅದೆಲ್ಲ ಕಾರ್ಯಕ್ರಮ ಆದಮೇಲೆ ಭಾಳ ಖುಷಿ ಆಯಿತು. ಅಂದರೆ ನಾನು ತುಂಬ ಪ್ರೈವೇಟ್ ಪರ್ಸನ್ನು, ತುಂಬ ಮನೇಲಿರೋದು ಆ ಥರ ಇಷ್ಟಪಡೋದು. ಬಟ್ ನಾನು ತುಂಬ ಹೊರಗಡೆ ಹೋಗೋದು ಕಮ್ಮಿ. ಸೊ ಈ ವರ್ಷ ಬಂದಾಗ ಖುಷಿ ಆಯ್ತು ನನಗೆ, ಎಷ್ಟೊಂದು ಜನಗಳ ಮುಂದೆ ಅದು ಆಚರಿಸ್ಕೊಂಡಿದ್ದು ಭಾಳ ಖುಷಿ ಆಯಿತು.
ಸೊ ಈ ಒಂದು ಅಟ್ಮಾಸ್ಫಿಯರ್ಗೆ ಬಂದಾಗ ನಾವು ಕೂಡ ಒಂದಷ್ಟು ಹಿಂದೆ ಹೋಗ್ತೀವಿ ಸರ್, ನಮ್ಮ ಕಾಲೇಜು ದಿನಗಳು, ಬಾಲ್ಯದ ದಿನಗಳನ್ನು. ಈ ಒಂದು ಜಾಗಕ್ಕೆ ಬಂದಾಗ ನಿಮ್ಗೆ ಏನು ನೆನಪಾಯಿತು?
ನಾನು ಕಾಲೇಜಲ್ಲಿದ್ದಾಗ ಯಾವತ್ತೂ ಸ್ಟೇಜ್ ಮೇಲೆ ಹತ್ತೂ ಇರಲಿಲ್ಲ. ಸೊ ಕಾಲೇಜ್ ಬಿಟ್ಟ ಮೇಲೆ ಸ್ಟೇಜ್ ಹತ್ತಿದ್ದು. ಸುಮ್ಮನೆ ಅಲ್ಲಿ ನಿಂತ್ಕೊಂಡು ದೂರದಲ್ಲಿ ನೋಡ್ತಾ ಇರುವೆ ಫಂಕ್ಷನ್ಗಳಲ್ಲಿ. ಆ್ಯಂಡ್ ಡೆಫಿನೆಟ್ಲಿ ಅಂದರೆ ಪ್ರತಿಯೊಬ್ಬರಿಗೂ ಅವರವರ ಕಾಲೇಜ್ ನೆನಪಾಗುತ್ತೆ. ಸೊ ಆ ಕ್ರೌಡು, ಆ ಜೋಶು, ಅದು ಆ ಏಜಲ್ಲಿ ಹಂಗೆ ಇರುತ್ತೆ. ಸೊ ಅಂದರೆ ಭಯ ಇರಲ್ಲ, ನಾಳೆದು ಭಯ ಇರಲ್ಲ. ಸೊ ನೆನ್ನೆದು ಒಂದು ಇದೇನು ಇರಲ್ಲ, ಖುಷಿಯಾಗಿರೋಂಥ ಏಜು. ಸೊ ಖುಷಿಯಾಗಿರಲಿ, ಜವಾಬ್ದಾರಿಗಳು ಇದು ಬಂದೇ ಬರುತ್ತಲ್ಲ ಮುಂದಕ್ಕೆ.
ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಯಜಮಾನ್ರು ಬರ್ತಡೇನ ಮೇಡಮ್?
ಇಲ್ಲ, ಈಗ ನೀವೇ ನೋಡಿದ್ರಲ್ಲ, ಅವ್ರು ಎಲ್ಲ ಕೃಷ್ಣ ಹೇಳಾಯ್ತು, ನಾನೇನು ಹೇಳಿ ಇವಾಗ.
ಅಲ್ಲ, ಇಲ್ಲಿ ಸೆಲೆಬ್ರೇಟ್ ಮಾಡಿದ್ರೆ ಅವ್ರು ಹೇಳಿದ್ರು ರಾತ್ರಿ 12 ಗಂಟೆಗೆ ಶುರುವಾಗುತ್ತೆ ಅಂತ. ರಾತ್ರಿ 12 ಗಂಟೆಯಿಂದ ಕೇಕ್ ಕಟ್ ಮಾಡಿಸಿದ್ರ, ಇಲ್ಲ ಕಾಟ ಕೊಟ್ರ, ಇಲ್ಲ ಏನಾದ್ರು ಗಿಫ್ಟ್ ಕೊಟ್ರ, ಇಲ್ಲ ಅವ್ರ ಹತ್ರನೇ ಗಿಫ್ಟ್ ಇಸ್ಕೊಂಡ್ರ, ಏನು ಅಂತ?
ರೆಗ್ಯುಲರ್ ಸೆಲೆಬ್ರೇಷನ್ ಥರ, ರೆಗ್ಯುಲರ್ಲಿ ಅಂದರೆ ಎವ್ರಿ ಇಯರ್ ಅದೇ ಥರ ಮಾಡೋದು. ಸೊ ಫ್ಯಾಮಿಲಿ ಎಲ್ಲರೂ, ನಮ್ಮ ತಂದೆ ತಾಯಿ ಎಲ್ಲ ಇದ್ದರು. ಸೊ ಕೇಕ್ ಎಲ್ಲ ಕಟ್ ಮಾಡಿ ಸೆಲೆಬ್ರೇಟ್ ಮಾಡಿ, because ಇದೊಂದು ಪ್ಲ್ಯಾನ್ ಇತ್ತು ಮುಂಚೆನೆ. ಶಶಾಂಕ್ ಸರ್ ಈ ರೀತಿ ಒಂದು ಸ್ಕೂಲ್ಗೆ ಹೋಗೋಣ ಅಂತ ಹೇಳಿದ್ರಿಂದ ಇಲ್ಲಿಗೆ ಬರೋ ಪ್ಲ್ಯಾನ್ ಇತ್ತು.
ಇದು ಡಿಫ್ರೆಂಟ್ ಆಗಿತ್ತು, ನನಗೂ ಕೂಡ ಖುಷಿ ಆಯಿತು. ಯಾಕೆಂದರೆ ಅವರು ಸಿನಿಮಾಗಳಲ್ಲಿ ಕೂಡ ಒಳ್ಳೆ ಸಂದೇಶ ಕೊಡ್ತಾರೆ, ಅಂದರೆ ಒಳ್ಳೆ ವಿಚಾರಗಳನ್ನ ಹೇಳ್ತಾರೆ. ಅದೇ ರೀತಿ ಒಂದು ಒಳ್ಳೆ ಥಾಟ್ ಇದು. ಈ ಕಾಲೇಜಿಗೆ ಬರೋಂಥದ್ದು ಇರ್ಬೋದು, ಇಲ್ಲಿ ಇವ್ರುಗಳನ್ನೆಲ್ಲ ಮೀಟ್ ಮಾಡೋದು, ಟೀಚರ್ಸ್ ಸ್ಟೂಡೆಂಟ್ಸ್ ಎಲ್ಲರನ್ನೂ ತುಂಬ ಚೆನ್ನಾಗಿತ್ತು, ಖುಷಿ ಆಯಿತು. ಯಾಕೆಂದರೆ ಸ್ಟೂಡೆಂಟ್ಸ್ಗಿರುತ್ತಲ್ವ ಒಂದು ಎನರ್ಜಿ, ಒಂದು ಕ್ರೌಡ್, ಅದೆಲ್ಲ ನೀವು ಹೇಳ್ದಂಗೆ ನಾವು ಸ್ವಲ್ಪ ಮರ್ತೋಗಿರುತ್ತೆ ನಮಗೆ. ನಾವು ಕಾಲೇಜಲ್ಲಿ ಇದ್ದಿದ್ದೆಲ್ಲ ಒಂಥರ ಜ್ಞಾಪಕ ಆಯಿತು, ಖುಷಿ ಆಯಿತು.
ಮಾತಾಡ್ತಾ ಸ್ಟೇಜಲ್ಲಿ ಯಾರ್ಯಾರಿಗೆ ಕ್ರಶ್ ಆಗಿದೆ ಅಂತ ಕೇಳ್ತಿದ್ರಿ. ಒಂದು ವೇಳೆ ಯಾರಾದರೂ ಬಂದು ಒಂದಷ್ಟು ಜನ ಪ್ರಪೋಸ್ ಮಾಡಿದ್ರೆ ಏನು ಮಾಡ್ತಿದ್ರಿ?
ಏನು ಮಾಡ್ತಿರ್ಲಿಲ್ಲ. ಓಕೆ ಪಾಪ, ಏನು ಮಾಡೋಕ್ಕಾಗತ್ತೆ, ಆರ್ಟಿಸ್ಟ್ ಅಲ್ವಾ ಕೃಷ್ಣ, it's okay. ಅವ್ರಿಗೂ ಆ್ಯಕ್ಚುಲಿ ಕೃಷ್ಣ ಬರ್ತ್ಡೇ ಏನು ಗಿಫ್ಟ್ ಕೊಟ್ಟೆ ಅಂತ ಕೇಳಿದ್ರೆ ಇವತ್ತು ಅದೇ ಗಿಫ್ಟ್.
ಇವತ್ತು?
ಎಷ್ಟು ಜನ ಕ್ರಶ್ ಇದೆ ಕೃಷ್ಣ ಮೇಲೆ ಅಂದರೆ ಎಲ್ಲ ಹುಡುಗಿರು ಕೈ ಎತ್ತಿದ್ರು, ಎಷ್ಟು ಖುಷಿಯಾಗಿರುತ್ತೆ. ಅದು 1 ಕೋಟಿ ಕೊಟ್ಟರು ಸಿಗಲ್ಲ.